ಅದು ಏನಂತಂದ್ರೆ ಮತಗಳ್ಳತನ ಆರೋಪ. ಇದೀಗ ರಾಹುಲ್ ಗಾಂಧಿ ಮತ್ತೊಮ್ಮೆ ಮತಗಳ್ಳತನ ಆಗಿದೆ ಅನ್ನುವಂತ ಆರೋಪ ಮಾಡ್ತಿದ್ದಾರೆ. ಬಿಜೆಪಿ ವಿರುದ್ಧ ಹೆಚ್ಚು ಫೈಲ್ಸ್ ಬಿಡುಗಡೆ ಮಾಡಿದ್ದಾರೆ ರಾಹುಲ್ ಗಾಂಧಿ. ಮಹದೇವಪುರ ಆಳಂದದ ನಂತರ ಇದೀಗ ಹರಿಯಾಣದ Vote Chori ಅನ್ನುವಂತ ಆರೋಪ ಮಾಡ್ತಿದ್ದಾರೆ. 25 ಲಕ್ಷಕ್ಕೂ ಹೆಚ್ಚು ಮತಗಳ್ಳತನ ಆಗಿದೆ, ಅದು ಹರಿಯಾಣದಲ್ಲೇ ಆಗಿದೆ ಅಂತ ಹೇಳಿ ಆರೋಪವನ್ನ ಮಾಡ್ತಿದ್ದಾರೆ. ಬಿಜೆಪಿ ವಿರುದ್ಧ ಹೆಚ್ ಫೈಲ್ಸ್ ಇವತ್ತು ಬಿಡುಗಡೆ ಮಾಡಿದ್ದಾರೆ ರಾಹುಲ್ ಗಾಂಧಿ. ಮಹದೇವಪುರ ಕ್ಷೇತ್ರದಲ್ಲಾಗಿದೆ, ಆಳಂದ ಕ್ಷೇತ್ರದಲ್ಲಾಗಿದೆ, ನಂತರ ಇದೀಗ ಹರಿಯಾಣದಲ್ಲೂ ಕೂಡ Vote Chori ಆಗಿದೆ, ಅದು ಕೂಡ 25 ಲಕ್ಷಕ್ಕೂ ಹೆಚ್ಚು ಮತಗಳ್ಳತನ ಆಗಿದೆ. ಇದೆಲ್ಲವೂ ಮಾಡಿನೇ ಇಲ್ಲಿ ಪ್ರಧಾನಿ ಮೋದಿ ಅವರು ಅಧಿಕಾರದಲ್ಲಿ ಬಂದಿರುವಂತದ್ದು Vote Chori ಮಾಡಿ ಅಂತ ಹೇಳಿ ಇದೀಗ ಮತ್ತೊಮ್ಮೆ ರಾಹುಲ್ ಗಾಂಧಿ ಅವರು ಒಂದು ಸುದ್ದಿಗೋಷ್ಠಿ ಮಾಡ್ತಾರೆ. ಇವತ್ತು ದಿಢೀರಾಗಿ ಒಂದು ಸುದ್ದಿಗೋಷ್ಠಿಯಲ್ಲಿ ಒಂದಷ್ಟು ದಾಖಲೆಗಳನ್ನ ರಿಲೀಸ್ ಮಾಡ್ತಾರೆ. ರಿಲೀಸ್ ಮಾಡಿ ಈ ಒಂದು ಆರೋಪವನ್ನ ಮಾಡಿರುವಂತದ್ದು. ಹರಿಯಾಣದಲ್ಲೂ ಕೂಡ 25 ಲಕ್ಷಕ್ಕೂ ಹೆಚ್ಚು ಮತಗಳ್ಳತನ ಆಗಿದೆ ಅಂತ ಹೇಳಿ.
ಎಸ್, ಬನ್ನಿ ಆಪರೇಷನ್ ಸರ್ಕಾರ ಚೋರಿ ಒಂದಷ್ಟು ಪಾಯಿಂಟ್ಸ್ ಗಳನ್ನ ನೋಡ್ತಾ ಹೋಗೋಣ. ಏ ಕೌನ್ ಹೇ, ಆ ಹುಡುಗಿ ಫೋಟೋ ತೋರಿಸ್ಬಿಟ್ಟು ಇವಳು ಯಾರು, ಯಾವ ಊರವಳು, ಇಲ್ಲಿ ಯಾಕೆ ಬಂದ್ಲು, ಅದ್ರ ಬಗ್ಗೆ ನಾನು ಹೇಳ್ತಾ ಹೋಗ್ತೇನೆ.
ಹ್ಮ್ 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 ಎಸ್
ಕರ್ನಾಟಕ ಬಳಿ ಹರಿಯಾಣದಲ್ಲಿ ಕೂಡ Vote Chori. Vote Chori ಬಗ್ಗೆ ರಾಹುಲ್ ಹೆಚ್ಚು ಫೈಲ್ಸ್ ಬಿಡುಗಡೆ ಮಾಡಿದ್ದಾರೆ. ನಮ್ಮ ಕರ್ನಾಟಕದಲ್ಲಿ ಪ್ರಮುಖ ಹೈಲೈಟ್ ಆಗಿತ್ತು ಮಹಾದೇವಪುರ ಆಳಂದ ನಂತರದಲ್ಲಿ ರಾಶಿಗಟ್ಟಲೆ ದಾಖಲೆ ರಿಲೀಸ್ ಮಾಡಿದಂತ ರಾಹುಲ್ ಗಾಂಧಿ. ಎಲ್ಲ ಓದ್ಮೇಲೆ ತಗೊಂಬಿಡಿ, ಪೂರ್ತಿ ಓದಾದ್ಮೇಲೆ ತಗೊಂಬಿಡಿ. ಹರಿಯಾಣದಲ್ಲಿ 25,41,144 ಮತಗಳ್ಳತನ ಆಗಿದೆಯಂತೆ. ಯವ್ವ ದೇವ್ರೆ, ಹರಿಯಾಣದಲ್ಲಿ ಪ್ರತಿ 8 ಮತಗಳಲ್ಲಿ ಒಂದು ನಕಲಿ ಮತದಾನ.
ಹ್ಮ್ ಹೌದು.
ನಕಲಿ ಮತದಾರರು 5,21,619, ನಕಲಿ ವಿಳಾಸ 93,174, ಒಂದೇ ಹೆಸರಿನ ಮತದಾರರು 19,26,351. ಏನಿದೆ ನಂಬುವಂತ ವಿಚಾರನ? ಒಂದ್ ವೇಳೆ ಇದೇನಾದ್ರೂ ನಿಜ ಆಗಿತ್ತು ಅಂತಂದ್ರೆ ಮಾತ್ರ ನಿಜವಾಗ್ಲೂ ತಪ್ಪಾಗ್ಬಿಡುತ್ತೆ. ನೆಕ್ಸ್ಟ್, ಬ್ರೆಜಿಲ್ ಮಾಡೆಲ್, ಭಾರತದ ವೋಟರ್. ಬ್ರೆಜಿಲ್ ಮಾಡೆಲ್ ಅಂತೆ, ಅವಳು ಭಾರತದ ವೋಟರ್ ಅಂತೆ. ಏ ಕೌನ್ ಹೇ, ಅವಳು ಯಾರು, ಅವಳು ಯಾಕೆ ಇಲ್ಲಿ ಬಂದ್ಲು? ಅರ್ಥ ಆಯ್ತಾ ನಿಮಗೀಗ? ಬ್ರೆಜಿಲ್ ಮಾಡೆಲ್ ಭಾರತದ ವೋಟರ್ ಆದ ಬಗ್ಗೆ ರಾಗ ಪ್ರಶ್ನೆ ಎತ್ತಿದ್ದಾರೆ. ಬ್ರೆಜಿಲ್ನಲ್ಲಿರೋ ಮಹಿಳೆ ಹರಿಯಾಣಗೆ ಬಂದು ಮತ ಹಾಕ್ತಾರೆ. ಏನೇನ್ ಹೆಸರು ಅವಳದು? ಸೀಮಾ ಅಂತೆ, ಸ್ವೀಟಿ ಅಂತೆ, ಸರಸ್ವತಿ ಇತ್ಯಾದಿ ಹೆಸರುಗಳಲ್ಲಿ 10 ಬೂತ್ಗಳಲ್ಲಿ 22 ಕಡೆ ಮತ ಹಾಕ್ತವಳಂತೆ ಹೇಳು. ಇದೇ ತರ ಎಷ್ಟು ಜನ ಬಂದು ಹಾಕಿರ್ಬೋದು ಅಂತ ರಾಗ ಪ್ರಶ್ನೆ ಎತ್ತಿದ್ದಾರೆ. ಎಸ್, ಆಯೋಗಕ್ಕೆ ರಾಗ ಪ್ರಶ್ನೆ, ಆಯೋಗಕ್ಕೆ ರಾಗ ಪ್ರಶ್ನೆ ಮಾಡ್ತಾ ಇದ್ದಾರೆ. ಏನಂತ ಪ್ರಶ್ನೆ ಮಾಡ್ತಾ ಇದ್ದಾರೆ? ಮತಗಳ್ಳತನದ ಬಗ್ಗೆ ಆಯೋಗ ಏನು ಮಾತಾಡ್ತಿಲ್ಲ ಯಾಕೆ? ಯಾಕೆ ಮಾತಾಡ್ತಿಲ್ಲ ಮತಗಳ್ಳತನದ ಬಗ್ಗೆ ಆಯೋಗ? ಹರಿಯಾಣದಲ್ಲಿ 25 ಲಕ್ಷ ಮತಗಳ್ಳತನ ಆಗಿಲ್ವಾ? ಹಾಗಾದ್ರೆ ಉತ್ತರ ಕೊಡಿ. ಮಹಿಳೆಯೊಬ್ಬರ ಹೆಸರಿನಲ್ಲಿ 100 ವೋಟ್ ಬಿದ್ದಿದೆ. ಇದು ಹೆಂಗಾಗೋಯ್ತು ಅಂತಂದ್ರೆ, ಈ ಬಿಗ್ ಬಾಸ್ ಅಲ್ಲಿ ಒಬ್ಬನಿಗೆ 99 ವೋಟ್ ಹಾಕೋ ಚಾನ್ಸ್ ಇದೆ ಗೊತ್ತಾ, ಹಂಗಾಗೋಯ್ತಿದ್ ಕತೆ. 73 ವರ್ಷದ ವ್ಯಕ್ತಿಗೆ ಚಿಕ್ಕ ವಯಸ್ಸಿನ ಫೋಟೋಗಳಿವೆ.
ಹೌದಾ? ಇದೆಲ್ಲ ನಿಜ ಅಂದ್ರೆ ಪಕ್ಕಾ ಕಳ್ಳತನ ಆಗಿದೆ ಅಂತ ಅರ್ಥ. ಒಂದು ಫೋಟೋ 4 ಹೆಸರಿನ ಮತದಾರ, ಯಬ್ಬ, ಒಂದೇ ಹೆಸರಲ್ಲಿ ಹತ್ತಾರು ಮಹಿಳೆಯರ ಕಾರ್ಡ್. ಏನ್ ಹೇಳೋಣ ಇದಕ್ಕೆ? ಏನ್ ಹೇಳ್ಬೇಕು ಇದಕ್ಕೆ? 233 ಬಾರಿ ಒಬ್ಬರ ಹೆಸರಿನಲ್ಲಿ ಮತದಾನವಾಗಿದೆ. ಎಲೆಕ್ಷನ್ ಕಮಿಷನ್ ಯಾವ ರೀತಿ ಕೆಲಸ ಮಾಡಿದೆ? ಸಿಸಿಟಿವಿ ಫುಟೇಜ್ ಸಿಕ್ಕರೆ ಎಲ್ಲರೂ ಸಿಕ್ಕಿ ಬೀಳ್ತಾರೆ. ಮಹದೇವಪುರ ಆಳಂದ ಅಕ್ರಮದ ಬಗ್ಗೆ ಮಾಹಿತಿ ಕೊಡ್ತಾ ಇಲ್ಲ. ಫಾರಂ 6 ಫಾರಂ 7 ಬಗ್ಗೆ ಸ್ಪಷ್ಟತೆ ಕೊಡ್ತಾ ಇಲ್ಲ. ಎಸ್, ಆಯೋಗದ ವಿರುದ್ಧ ಆಕ್ರೋಶ ತಗೊಳ್ಳಿ.
ನೋಡಿ, ಆಯೋಗದ ವಿರುದ್ಧ ಇದೀಗ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ ರಾಹುಲ್ ಗಾಂಧಿ. ಪ್ರಧಾನಿ ಮೋದಿ, ಅಮಿತ್ ಶಾ ಜೊತೆ ಆಯೋಗ ಶಾಮೀಲಾಗಿದೆ ಅಂತ ಹೇಳಿ ಇದೀಗ ರಾಹುಲ್ ಗಾಂಧಿ ಆರೋಪವನ್ನ ಮಾಡ್ತಿದ್ದಾರೆ. ಮೋದಿ ಹಾಗೂ ಈ ಒಂದು ಅಮಿತ್ ಶಾ ಏನಿದ್ದಾರೆ ಇಬ್ರು ಕೂಡ ಕೈಗೊಂಬೆ ಅಂತ ಆಯೋಗ ಕೆಲಸ ಮಾಡ್ತಾ ಇದೆ. ಇದ್ರ ಬಗ್ಗೆ ಪ್ರಶ್ನೆ ಮಾಡ್ತಿಲ್ಲ ಅಂತಂದ್ರೆ ನೀವೆಲ್ಲರೂ ಕೂಡ ಒಟ್ಟಾಗಿ ಶಾಮೀಲಾಗಿದ್ದೀರಾ ಈ ಒಂದು ಅಕ್ರಮದಲ್ಲಿ ಅಂತ ಹೇಳಿ ಇದೀಗ ರಾಹುಲ್ ಗಾಂಧಿ ಆರೋಪ ಮಾಡ್ತಿದ್ದಾರೆ. ದೇಶದ ಇಂದಿನ ಪೀಳಿಗೆ ಯುವಕರು ಜಾಗೃತರಾಗಬೇಕಾಗತ್ತೆ. ಸತ್ಯ ಅಹಿಂಸೆ ಮೂಲಕ ಪ್ರಜಾಪ್ರಭುತ್ವದ ರಕ್ಷಣೆ ಆಗ್ಲೇಬೇಕು. ಬಿಜೆಪಿ ಕಪಿಮುಷ್ಟಿಯಿಂದ ಪ್ರಜಾಪ್ರಭುತ್ವ ಸಂವಿಧಾನ ರಕ್ಷಿಸಬೇಕು. ಎಲ್ಲರೂ ಕೂಡ ಅಲರ್ಟ್ ಆಗಿ ಈ ಟೈಮಲ್ಲಿ, ಇಂತಹ ಟೈಮಲ್ಲಿ ಸಂವಿಧಾನವನ್ನ ನೀವು ಕಾಪಾಡಬೇಕು ಅನ್ನುವಂತ ಒಂದು ಸಂದೇಶವನ್ನ ಕೊಡ್ತಿದ್ದಾರೆ. ಪಾರದರ್ಶಕ ಚುನಾವಣೆ ಮಾಡಲು ಉದ್ದೇಶ ಆಯೋಗಕ್ಕಿಲ್ಲ ಅನ್ನುವಂಥದ್ದು ಇಲ್ಲಿ ಮತ್ತೊಮ್ಮೆ ಆರೋಪ ಮಾಡ್ತಿದ್ದಾರೆ. ಬಿಜೆಪಿ ರಕ್ಷಿಸಬೇಕು, ಅಧಿಕಾರದಲ್ಲಿ ಇರಬೇಕು ಅನ್ನುವಂಥದ್ದು ಅಷ್ಟೇ ಇವರ ಉದ್ದೇಶ ಅಷ್ಟೇ. ಅದು ಬಿಟ್ಟು ಇಲ್ಲಿ ಜನರಿಗೆ ಒಳ್ಳೇದ್ ಮಾಡ್ಬೇಕು ಅಥವಾ ಬೇರೆ ಏನೋ ಉದ್ದೇಶ ಇಲ್ಲ. ಅದರಲ್ಲೂ ನಕಲಿ ಮತದಾರರನ್ನ ತೆಗೆಯೋದು ಸೆಕೆಂಡ್ ನಲ್ಲಿ ಆಗುವಂತ ಕೆಲಸ. ಬಿಜೆಪಿಗೋಸ್ಕರ ಏನ್ ಮಾಡಿದೆ ಆಯೋಗ, ಹಾಗಾಗಿ ಯಾಕಿದು ಇಷ್ಟೊಂದು ಮೌನವಾಗಿದ್ದೀರಿ ಅಂತ ಹೇಳಿ ಇದೀಗ ರಾಹುಲ್ ಗಾಂಧಿ ಅವರು ಕೂಡ ಆರೋಪ ಮಾಡ್ತಿದ್ದಾರೆ. ತದನಂತರ ಪ್ರಶ್ನೆಗಳನ್ನ ಮಾಡ್ತಿದ್ದಾರೆ. ಎಲ್ಲರೂ ಕೂಡ ನೀವು ಪ್ರಧಾನಿ ಮೋದಿ, ಅಮಿತ್ ಶಾ, ಆಯೋಗ ಎಲ್ಲರೂ ಕೂಡ ಒಂದಾಗ್ಬಿಟ್ಟಿದ್ದೀರಾ, ಒಂದೇ ಟೀಮ್ ಮಾಡ್ಕೊಂಡು ಇದೆಲ್ಲವೂ ಕೂಡ ಪ್ರಶ್ನೆ ಮಾಡ್ತಾ ಇಲ್ಲ, ಯಾಕೆ ಮಾಡ್ತಾ ಇಲ್ಲ ಅಂತ ಹೇಳಿ ಇದೀಗ ಪ್ರಶ್ನೆ ಮಾಡ್ತಿದ್ದಾರೆ. ಬಿಜೆಪಿ ಕೇವಲ ಕಪಿಮುಷ್ಟಿಯಿಂದ ಪ್ರಜಾಪ್ರಭುತ್ವ ಸಂವಿಧಾನವನ್ನ ನೀವೆಲ್ಲರೂ ಕೂಡ ಇಂದಿನ ಯುವ ಪೀಳಿಗೆ ಅಥವಾ ಇಂದಿನ ಯುವಕರೇನಿದ್ದಾರೆ ಇದೇನೇನ ಆಗ್ತಾ ಇದೆ ನೋಡಿ, ನೋಡ್ಬಿಟ್ಟು ಇದೆಲ್ಲವೂ ಕೂಡ ನೀವು ಪ್ರಶ್ನೆ ಮಾಡಿ ಅಥವಾ ರಕ್ಷಣೆಯನ್ನ ಮಾಡಿ ಅಂತೇಳಿ ಇದೀಗ ಆಯೋಗ ಪ್ರಶ್ನೆ ಮಾಡ್ತಾ ಇದೆ. ಅದರಲ್ಲೂ ಕೂಡ ಆಯೋಗಕ್ಕೆ ಇದೀಗ ರಾಹುಲ್ ಗಾಂಧಿ ಅವರು ಪ್ರಶ್ನೆಯನ್ನ ಮಾಡ್ತಾ ಇರುವಂತದ್ದು. ಈ ರೀತಿಯಾದಂತಹ ಆರೋಪಗಳು ಸದ್ಯಕ್ಕೆ ಕೇಳಿ ಬರ್ತಾ ಇದೆ ಇದೀಗ. ಅದರಲ್ಲೂ ನೋಡಿ, ಇಷ್ಟೆಲ್ಲ ಆಗ್ತಾ ಇದೆ ಅಂತಂದ್ರು ಮೊದಲನೇ ಬಾರಿ ಏನ್ ರಾಹುಲ್ ಗಾಂಧಿ ಅವರು ಆರೋಪವನ್ನ ಮಾಡ್ತಾ ಇಲ್ಲ. ಈ ಹಿಂದೆಯೂ ಕೂಡ ಇಂತಹ ಆರೋಪಗಳನ್ನ ರಾಹುಲ್ ಗಾಂಧಿ ಅವರು ಮಾಡಿದ್ರು. ಅದರಲ್ಲೂ ಕೂಡ ಕರ್ನಾಟಕದಲ್ಲೂ ಕೂಡ ಆಗಿದೆ ಇಂತಹ ಒಂದು ಘಟನೆ ಅಥವಾ ಮತಗಳ್ಳತನ ಈ ಹಿಂದೆಯೂ ಆಗಿದೆ ಅನ್ನುವಂತ ಆರೋಪಗಳನ್ನ ಮಾಡ್ತಾ ಇದ್ರು. ಅದ್ರಲ್ಲಿ ಏನ್ ಕರ್ನಾಟಕದಲ್ಲೂ ಆಗಿದೆ, ಈ ಹಿಂದೆ ದೆಹಲಿಯಲ್ಲೂ ಆಗಿದೆ, ಎಂತ ಆರೋಪಗಳನ್ನ ಮಾಡಿದ್ರು. ಬೆಂಗಳೂರಿಗೆ ಬಂದು ಒಂದ್ ದೊಡ್ಡ ಮಟ್ಟದಲ್ಲಿ ಪ್ರೊಟೆಸ್ಟ್ ಕೂಡ ಮಾಡಿದ್ರು. ಇಷ್ಟೆಲ್ಲ ಆದ್ರೂ ಕೂಡ ಯಾಕೆ ತಲೆ ಕೆಡಿಸ್ಕೋತಾ ಇಲ್ಲ ಆಯೋಗ, ಯಾಕೆ ಪ್ರಶ್ನೆ ಮಾಡ್ತಿಲ್ಲ ಅಂತ ಹೇಳಿ ಇದೀಗ ರಾಹುಲ್ ಗಾಂಧಿ ಅವರು ಪ್ರಶ್ನೆ ಮಾಡ್ತಿದ್ದಾರೆ.
ಓಕೆ, ನೋಡೋಣ ಇದೇನಾಗುತ್ತೆ ಅಂತ ಹೇಳಿ. ಇನ್ನೊಂದು ಪ್ರಮುಖವಾದಂತಹ ಅಪ್ಡೇಟ್ ನಮಗೆ ಲಭ್ಯ ಆಗ್ತಾ ಇದೆ.